ಇವತ್ತು ಬಂದ್ಬಿಟ್ಟು ಬುಧವಾರ. ಇವಾಗಲೇ ನಾನು ಟೂ ಡೇಸೇ, ಒನ್ ಡೇನೇ ಇರೋದು ಹಬ್ಬಕ್ಕೆ. Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಲ್ಲ, ಹಿಂದಿನ ವಿಡಿಯೋ ಸೋಮವಾರದ ವಿಡಿಯೋನ ನೀವು ನೋಡಿರ್ತೀರ. ಅಂದರೆ ಅವತ್ತು ಲಗ್ನ ಪತ್ರಿಕೆ ಬರೆಯೋಕ್ಕೆ ಎಲ್ಲ ಹೋಗಿದ್ದಿದ್ದು ಎಲ್ಲನೂ ಯಾವ ಥರ ಆಯಿತು, ಏನು ಹೇಗೆ ಅಂತ ಹೇಳಿ ಹಾಕಿದ್ದೆ. ನೀವು ಯಾರೆಲ್ಲ ನೋಡಿ ನೋಡದೇ ಇದ್ದರೆ ಹೋಗಿ ಹಿಂದಿನ ವಿಡಿಯೋಗಳೂ ನೋಡ್ಕೊಂಬನ್ನಿ. I hope ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಬಂದ್ಬಿಟ್ಟು ಅವತ್ತು ಸೋಮವಾರನೇ ಬರೋವಾಗ ನಮ್ಮೂರಲ್ಲಿ ಸಂತೆ ಇತ್ತಲ್ವ, ಅಲ್ಲಿ ನಾ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇದ್ದ ತಕ್ಷಣ ಅಲ್ಲೇ ಸಂತೆನೂ ನಡೆಯೋದು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಬರೋವಾಗ ಹಾಗೆ ತಗೊಂಡು ಬಂದುಬಿಟ್ಟೆ. ಇನ್ನು ಮತ್ತೆ ಮತ್ತೆ ಯಾಕೆ ಅಂತ ಅವಾಗ ಬಂದ್ಬಿಟ್ಟು ಏಳು ಗಂಟೆ ಆ ಥರ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ತರಕಾರಿ ಎಲ್ಲನೂ ತೊಗೊಂಬಂದಿದ್ದೆ. ಅಲ್ಲಿ ಸೊಪ್ಪು ತೊಗೊಂಬಂದಿದ್ದೆ. ಇಲ್ಲಿ ಬಸ್ಸಾರು ಮಾಡಿದೆ, ಸೊಪ್ಪಿನ ಬಸ್ಸಾರು ಮಾಡಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಬಸ್ಸಾರಿಗಿಂತೂ ಈ ಥರ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ತಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ತೊಗರಿಬೇಳೆ ಸ್ವಲ್ಪ, ಹಾಗೆ ಹೆಸ್ರು ಕಾಳು ಸ್ವಲ್ಪ, ಮತ್ತು ಅಲಸಂದೆ ಸ್ವಲ್ಪ ಹಾಕಿ ಬಸ್ಸಾರನ್ನ ಮಾಡಿದ್ದೀನಿ. ಅಂದರೆ ಬೊಗ್ ಸೋಸಾರು ಅಂತ ಹೇಳ್ತಾರೆ, ಉಪ್ಪು ನೀರು ಅಂತ ಹೇಳ್ತಾರೆ, ಈ ಥರ ಎಲ್ಲನೂ ಹೇಳ್ತಾರಲ್ವ, ಅದು ಸಾಂಬಾರು. ಇದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ರೆಸಿಪಿ ಏನು ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಹಿಂದಿನ ವೀಡಿಯೋಗಳಲ್ಲೆಲ್ಲನೂ ನನ್ನ ಚಾನಲಲ್ಲಿ ಇದ್ದಾವೆ, ನಿಮಗೆ ಬೇಕಿದ್ದರೆ ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಇನ್ನಾನು ಅವತ್ತು ಬಂದ್ಬಿಟ್ಟು ಮಂಗಳವಾರ ಅಲ್ವಾ, ಇನ್ನು ಹಿಂದಿನ ದಿನ ಎಲ್ಲ ಅಲ್ಲಿಗೆಲ್ಲ ಹೋಗಿ ಬಂದಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಇನ್ನೂ ತುಂಬ ಕೆಲಸ ಇರುತ್ತೆ, ಹಬ್ಬದ ಕೆಲಸಗಳು ಎಲ್ಲ ಮಾಡ್ಕೋಬೇಕು. ಅದು ಬೇರೆ ಅವತ್ತು ಮಂಗಳವಾರ ಆಗಿರೋದ್ರಿಂದ ಸರಿ ಬಟ್ಟೆ ವಾಶ್ ಮಾಡೋದು ಈ ಥರ ಎಲ್ಲ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ. ಇನ್ನು ಅವತ್ತೆಲ್ಲನೂ ಇನ್ನು ಬಟ್ಟೆ ವಾಶ್ ಮಾಡಿಕೊಂಡು ಹಾಗೆ ಕೆಲವೊಬ್ಬರೆಲ್ಲ ಐಬ್ರೋಗೆ ಅದು ಇದು ಎಲ್ಲನೂ ಹಾಗೆ ಆಗೋಯ್ತು. ಮತ್ತು ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಬುಧವಾರದ ವಿಡಿಯೋನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಆವತ್ತು ಇನ್ನು ಬೆಳಿಗ್ಗೆನೇ ಇದ್ದರೆ ನಮ್ಮ ಮನೆ ಹತ್ರ ಈ ಥರ ವ್ಯೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದೇ ನಿಮಗೂ ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಿ. I hope ನಿಮಗೂ ಇಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಬನ್ನಿ ಇವಾಗ ಬುಧವಾರದ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
Hi friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಬುಧವಾರ, ಇನ್ನೇನೋ ಒಂದು ಟೂ ಡೇಸೇ ಒನ್ ಡೇನೇ ಇರೋದು ಹಬ್ಬಕ್ಕೆ. ಇನ್ನು ಎಲ್ಲ ನಾಳೆ ಎಲ್ಲನೂ ಇವತ್ತು ಆದಷ್ಟು ಸ್ವಲ್ಪ ಕೆಲಸ ಎಲ್ಲನೂ ಕ್ಲೀನಿಂಗು ಎಲ್ಲನೂ ಆ ಥರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡಿ ಮುಗಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಬೇಕು, ಕ್ಲೀನಿಂಗು ಎಲ್ಲನೂ ಇವತ್ತು ಮುಗಿಸ್ಕೋಬೇಕು. ದೊಡ್ಡ ದೊಡ್ಡದಾಗಿ ಯಾರಾದರೂ ಬಟ್ಟೆನೂ ಕೊಟ್ರೂ ತೊಗೋಬಾರ್ದು, ಇನ್ನು ಕೊಟ್ಟು ತೊಗೊಂಡ್ರು ನನಗೇನೆ ಕಷ್ಟ ಆಗುತ್ತೆ. ಬರ್ತಾರೆ ಕೆಲವರು, ಬರೋರು ಇರೋವುಗಳ್ನೂ ಇನ್ನು ರೆಡಿ ಮಾಡಿ ಇಡಬೇಕು. ನೋಡೋಣ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ. ಇವತ್ತು ಬೆಳಗ್ಗೆ ಟೊಮೆಟೊ ಗೊಜ್ಜು ಚಪಾತಿ ಮಾಡಿದ್ದೆ, ಅದಕ್ಕೆ ರೈಸು ಮಾಡಿದ್ದೆ. ನಾನು ದೊಡ್ಡ ಮಗನಿಗೆ ರೈಸು ಟೊಮೆಟೊ ಗೊಜ್ಜು, ಮತ್ತು ಇನ್ನೊಬ್ಬನಿಗೆ ಚಪಾತಿ ಟೊಮೆಟೊ ಗೊಜ್ಜು ಹಾಕಿ ಕೊಟ್ಟಿದ್ದೆ. ಇವ್ರಿಗೆ ಬಂದ್ಬಿಟ್ಟು ನೋಡಿ ಮುದ್ದೆ, ಇದು ನೋಡಿ ಬಸ್ಸಾರು ಇತ್ತಲ್ವ, ಅದು ಚೆನ್ನಾಗಿರತ್ತೆ ಬಸ್ಸಾರು. ಅದು ಫಸ್ಟ್ ಡೇಗಿಂತನೂ ಹಿಂದಿನ ಡೇ ಹಾಕ್ಕೊಂಡು ತಿಂದ್ರೇನೆ ಅಲ್ವ ಚೆನ್ನಾಗಿರೋದು. ಆ ಥರ ಈ ಥರ ಎಲ್ಲ ತಿಂದು ಅವರು ಹೋಗಿ ಇನ್ನು ನಾನು ಬಂದಿದ್ದೀನಿ. ಇವಾಗ ಬಂದ್ಬಿಟ್ಟು ಟೆನ್ ತರ್ಟಿ ಆ ಥರ ಆಗಿದೆ. ಬೆಳಗ್ಗೆಯಿಂದ ಕೆಳಗಡೆ ನೀರು ಎಲ್ಲ ಹಾಕಿದ್ದೀನಿ. ಇನ್ನು ಇವಾಗ ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಕ್ಲೀನು ಆದಷ್ಟು ಮುಗಿಸ್ಬೇಕು ಕ್ಲೀನ್ ಮಾಡಿಕೊಂಡು. ಬನ್ನಿ ಯಾವ ಥರ ಎಲ್ಲ ಆಗತ್ತೆ ಏನು ಹೇಗೆ ಅಂತ ಹಾಗೆ ನೋಡಿರಂತೆ ನಿಮಗೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಮಕ್ಕಳು ಎಲ್ಲರೂ ಹೋಗಿದ್ದಾರೆ. ನಾನು ಏನಾದರೂ ಊಟ ಏನಾದರೂ ತಿನ್ನೋದಾ ಏನಾದರೂ ಅಂತ ನೋಡ್ತಾ ಇದ್ದೀನಿ. ತಿಂದ್ಬಿಟ್ಟು ಹಾಗೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ನೆನ್ನೆ ಎಲ್ಲನೂ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದೆ, ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಆ ಥರ ಎಲ್ಲ ಆಯಿತು. ಸಂಡೇಯಿಂದನೂ ನಮ್ಮವ್ರದ್ದಿತ್ತು ಬಟ್ಟೆ, ಆ ಥರ ಎಲ್ಲ ಆಗ್ತಾಯಿದೆ. ಈ ಥರ ಇನ್ನು ಧೂಳು ಅದು ಇದು ಒರೆಸ್ಕೋಬೇಕು ಇದೆ, ಸ್ವಲ್ಪ ಸ್ವಲ್ಪ ಇರೋದು. ನೋಡೋಣ, ಅದನ್ನೆಲ್ಲ ಮಾಡ್ಕೊಳ್ಳೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅವತ್ತಿನ ವಿಡಿಯೋನು ಅಲ್ಲಿಗೆ ಸ್ಟಾಪ್ ಆಯಿತು, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಅವತ್ತು ಬಂದ್ಬಿಟ್ಟು ಬುಧವಾರ ಆಗಿರೋದ್ರಿಂದ ಅದಕ್ಕೆ ಗುರುವಾರ ಶುಕ್ರವಾರ ಮುಹೂರ್ತಗಳು ಈ ಥರ ಎಲ್ಲ ಇರೋದ್ರಿಂದ ಐಬ್ರೋಗೆ ಫೇಶಿಯಲ್ಗೆ ಎಲ್ಲ ತುಂಬಾ ಬರ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ಆವತ್ತೂ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ವಿಡಿಯೋ. ಇದು ಬಂದ್ಬಿಟ್ಟು ಗುರುವಾರದ ವಿಡಿಯೋ ನೋಡಿ. ಹಬ್ಬದ ಹಿಂದಿನ ದಿನ ಇದು ಸ್ವತಂತ್ರ ದಿನಾಚರಣೆ ಇತ್ತಲ್ವ, ಅವತ್ತಿನ ದಿನದ್ದು ಇದು ಬಂದ್ಬಿಟ್ಟು. ಅವತ್ತು ಬೆಳಿಗ್ಗೆನೇ ಇನ್ನು ಮಕ್ಕಳು ಎಲ್ಲನೂ ಅವರು ಎಲ್ಲನೂ ಆಫೀಸ್ಗೆ ಎಲ್ಲ ಹೋದ್ರಲ್ವ, ಅವ್ರಿಗೋಸ್ಕರ ಪಲಾವ್ ಮಾಡಿದ್ದೆ. ಸರಿ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಡೋಣ. ನನ್ನ ಜೊತೆಗೆ ನನ್ನ ಮಗನೂ ಇದ್ದ, ಹೆಂಗೋನು ಅವನೂ ಅಷ್ಟೇ ಚೆನ್ನಾಗಿ ನೋಡಿ ಎಲ್ಲ ಎತ್ತಿ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಇದು ಮಾಡಿಸೋಳಗೆ ನೋಡಿ ಅವನು ಇದೆಲ್ಲನೂ ಕ್ಲೀನ್ ಮಾಡಿ ಕೊಟ್ಟ. ಹೇಗೋ ಅವನಿರೋದ್ರಿಂದ ಅರ್ಧ ಕೆಲಸನೇ ನನಗೆ ಇದಾಯಿತು ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಪೇಂಟ್ ಹಾಕಿರೋದು, ಪೇಂಟು ಅದು ಹೋಗಿರೋದು ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತಾ ಇರೋದು ಅಷ್ಟೇ.
ಆ ಥರ ಎಲ್ಲ ಕ್ಲೀನಿಂಗು ಎಲ್ಲ ಆಗ್ತಾಯಿದೆ. ಎಲ್ಲನೂ ನಾನು ಗುರುವಾರನೇ ಮಾಡ್ಕೊತಾ ಇದ್ದೀನಿ ನೋಡಿ. ಬುಧವಾರನೂ ಆಗಲಿಲ್ಲ, ಮಂಗಳವಾರ ಬೇರೆ, ಮಂಗಳವಾರ ಕ್ಲೀನ್ ಮಾಡಬಾರ್ದು, ಆ ಥರ ಎಲ್ಲ ಆಗಿ ಆಗೋ ಈಗೋ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ ನೋಡಿ. ಎಲ್ಲನೂ ವಾಶ್ ಮಾಡಿದೆ, ಪಾತ್ರೆ ಗೀತ್ರೆ ಎಲ್ಲನೂ ವಾಶ್ ಮಾಡಿ ಎಲ್ಲ ಆಯಿತು. ಸರಿ, ನನ್ನ ಮಗ ಎಲ್ಲನೂ ಅಲ್ಲಿ ಸ್ಕ್ರೀನ್ ಬಟ್ಟೆ ಎಲ್ಲನೂ ಕಟ್ ಕಟ್ಟಿದ್ದ ಅಷ್ಟೇ. ಸರಿ, ನಾ ಇನ್ನೇನು ಊಟ ಎಲ್ಲ ಆಯಿತು. ಮತ್ತು ಇನ್ನು ಅಮ್ಮನವ್ರ ಮುಂದೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಅಡುಗೆಗಳನ್ನ ಮಾಡಬೇಕಲ್ಲ, ಏನಾದರೂ ತಿಂಡಿ ಅಂದರೆ ಜಾಸ್ತಿ ಏನೂ ಇಲ್ಲ, ರವೆ ಉಂಡೆ ಮತ್ತು ಕಡಲೆ ಬೀಜದ ಉಂಡೆ ಮತ್ತು ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಮಾಡ್ತೀನಿ, ಹೇಗೆ ಮಾಡ್ತೀನಿ, ಏನು ಅಂತ ನಿಮ್ಗೂ ತೋರಿಸ್ತೀನಿ ಬನ್ನಿ. ಇಲ್ಲಿ ಬಂದ್ಬಿಟ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆ ತಗೊಂಡು ಅದಕ್ಕೆ ಒಂಚೂರು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕರಗೋ ತನಕ ನಾವು ಕೈ ಆಡಿಸ್ತಾನೆ ಇರಬೇಕು. ಮೊದಲೇ ರವೆನ ಹುರಿದು ಇಟ್ಕೊಂಡಿದ್ದೀನಿ, ತೋರಿಸ್ದೆ ಅಲ್ವಾ ರವೆನ ಹುರಿದು ಇಟ್ಕೊಂಡಿದ್ದಂಥದ್ದು. ಅದನ್ನು ಬಂದ್ಬಿಟ್ಟು ಇವಾಗ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಕಲಸ್ಕೋಬೇಕು. ಈ ಥರ ಇನ್ನೂ ಎಲ್ಲನೂ ನೈಟೆಲ್ಲ ಇನ್ನೂ ಮಾಡಬೇಕಾಗತ್ತೆ. ನೈಟೆಲ್ಲ ಅಂದರೆ ಎಷ್ಟೊತ್ತಾಯಿತು ಏನು ಹೇಗೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ಬನ್ನಿ. ಈ ವಿಡಿಯೋ ಬಂದ್ಬಿಟ್ಟು ಹಬ್ಬದ ಹಿಂದಿನ ವಿಡಿಯೋ ಎಲ್ಲನೂ ಪ್ರಿಪ್ರೇಷನ್ನು ಎಲ್ಲ ಯಾವ ಥರ ಇದೆ ಇರುತ್ತೆ ಏನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಈ ಥರ ಚೆನ್ನಾಗಿ ಕರಗ್ತಾ ಇದೆ. ಕರಗೋ ತನಕ ಚೆನ್ನಾಗಿ ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. ಒಂಚೂರನ್ನ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೂ ನಮಗೆ ಉಂಡೆಗೆ ಬರೋದಿಲ್ಲ, ಆ ಥರ ಎಲ್ಲ ಆಗುತ್ತೆ. ಬನ್ನಿ, ಮೊದಲೇ ಬಂದ್ಬಿಟ್ಟು ನಾನು ಈ ಥರ ರವೆ ಉಂಡೆನೇ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದೆ. ನೋಡಿ, ಈ ಥರ ಚೆನ್ನಾಗಿ ಕರಗಿದ್ದಾಗಿದ್ದಾದಮೇಲೆ ಅದಕ್ಕೆ ಮೊದಲೇ ಒಣಕೊಬ್ಬರಿ ಮತ್ತು ಸ್ವಲ್ಪ ಇದು ಏಲಕ್ಕಿ ಪೌಡರು ಹಾಕಿ, ಮತ್ತು ನಾವು ಹುರಿದು ಇಟ್ಕೊಂಡಿದ್ದಂಥ ರವೆನೂ ಹಾಕಿ ಈ ಥರ ಉಂಡೆ ಕಟ್ಟೋದು. ಅದು ಸ್ವಲ್ಪ ಗಟ್ಟಿ ಆ ಥರ ಆಗೋದ್ರೆ ಉಂಡೆ ಮಾಡೋದಕ್ಕೆ ಬರೋದಿಲ್ಲ. ಅದನ್ನು ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಂಡು ನೀವು ಉಂಡೆನ ಕಟ್ಟಬೇಕು ಬಿಸಿ ಇರೋವಾಗಲೇ. ಅಲ್ಲಿಗೂ ಸ್ವಲ್ಪ ಹಾಲು ಆ ಥರ ಸೇರಿಸ್ಕೊಂಡು ನಾವು ಉಂಡೆನ ಕಟ್ಕೋಬೋದು. ನೋಡಿ, ಈ ಥರ ನಾನು ಕವರ್ಗೆ ಹಾಕಿ ಈ ಥರ ಉಂಡೆನ ಕಟ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿನೂ ಕಡಿಮೆ ಆಗುತ್ತೆ, ಉಂಡೆನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ಉಂಡೆ ಕಟ್ಟಿದ್ದಾದಮೇಲೆ ಅದೇ ಬಾಣಲೆಗೆ ನಾನು ಬೆಲ್ಲನ ಸೇರಿಸ್ಬಿಟ್ಟು ಈ ಥರ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡು ಕಡಲೆ ಬೀಜನ ಮೊದಲೇ ಹುರಿದು ಇಟ್ಕೊಂಡಿದ್ದೀನಿ. ಒಟ್ಟೆಲ್ಲ ಬಿಡಿಸಿ ಎಲ್ಲನೂ ನೋಡಿರ್ತೀರ. ಇವಾಗ ಈ ಥರ ಚೆನ್ನಾಗಿ ಬೆಲ್ಲ ಎಲ್ಲ ಕರಗೋ ತನಕ ಚೆನ್ನಾಗಿ ಕದಲಿಸ್ಬೇಕು. ನೋಡಿ, ಇನ್ನೊಂದು ಕಡೆ ಸಾಂಬಾರಿಗೇನೋ ಇಟ್ಟಿದ್ದೀನಿ, ಸೊಪ್ಪಿನ ಸಾಂಬಾರು. ಅವತ್ತು ನಮ್ಮ ಯಜಮಾನ್ರು ಎಲ್ಲ ಮದುವೆ ಇತ್ತು, ಅವ್ರಿಗೇನು ಊಟ ಬೇಡ ಅಂತೇಳ್ಬಿಟ್ಟು ನನಗೆ ಮಕ್ಕಳಿಗೆ ಮಾತ್ರನೇ ಸರಿ ಅಂತೇಳ್ಬಿಟ್ಟು ಹಾಗೆ ಆ ಕೆಲಸ ಈ ಕೆಲಸ ಕೂಡ ಮಾಡ್ತಾನೇ ಇದ್ದೀನಿ.
ಎಲ್ಲ ಅಂದರೆ ಒಂದಕ್ಕೆ ಕಾತ್ಕೊಂಡಿದ್ರೆ ಇನ್ನೊಂದು ಕೆಲಸ ಹಾಗೆ ಇದ್ದೋಗುತ್ತೆ ಅಲ್ವಾ, ಲೇಟ್ ಆಗುತ್ತೆ. ಈ ಥರ ಅದೊಂದು ಇದೊಂದು ಮಾಡ್ತಾಯಿದ್ರೆ ಎಲ್ಲ ಕೆಲಸನೂ ಬೇಗ ಆಗ್ತದೆ. ಆ ಥರ ನನ್ನ ಕೆಲಸಗಳು ನಾನು ಈ ಥರ ಮಾಡ್ತೀನಿ. ಈ ಥರ ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಚೆ ಎಲ್ಲ ಇಟ್ಟಿದ್ದೆ ಅಲ್ವಾ, ಅವುಗಳನ್ನು ಅಷ್ಟೇ ತಗೊಂಬಂದು ಎಲ್ಲ ಜೋಡಿಸಿ ಎಲ್ಲ ಕೆಲಸನೂ ಈ ಥರ ಆಯಿತು. ಹೇಳ್ದಲ್ವ, ಆಲ್ಮೋಸ್ಟು ನನ್ನ ಮಗ ಇರೋದ್ರಿಂದನೂ ಅವನು ಅವನು ಸ್ವಲ್ಪ ಎಲ್ಪ್ ಮಾಡ್ದ. ಈ ಥರ ಕಿಚನ್ ಕಟ್ಟೆಗಳೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದ, ಹಾಗೆ ದೇವ್ರ ಮನೇನೂ ಕ್ಲೀನ್ ಮಾಡಿ ಕೊಟ್ಟಿದ್ದ. ಮತ್ತು ಇಲ್ಲಿ ಸೋಫಾ ಮೇಲೆ ಕವರ್ಸ್ ಎಲ್ಲ ಚೇಂಜ್ ಮಾಡಿ ಧೂಳು ಎಲ್ಲನೂ ಉದುರಿಸಿ ಈ ಥರ ಎಲ್ಲ ಮಾಡಿ ಕೊಟ್ಟಿದ್ದ. ಇನ್ನು ದೊಡ್ಡವನು ಅವನು ಕಾಲೇಜ್ಗೆ ಹೋಗಿದ್ದ ಅಲ್ವಾ, ಅವನು ಏನೂ ಮಾಡೋದಿಲ್ಲ. ಚಿಕ್ಕವನಾದರೆ ಹೆಲ್ಪ್ ಮಾಡಿಕೊಟ್ಟ, ದೊಡ್ಡವನು ಡೆಕೋರೇಷನ್ಗೆ ಅವನು ಹೆಲ್ಪ್ ಮಾಡಿಕೊಟ್ಟ. ನೋಡಿ, ಈ ಥರ ಬೆಲ್ಲ ಎಲ್ಲ ಕರಗಿ ಈ ಥರ ಬರಬೇಕು. ಈ ಥರ ಬಂದ ಮೇಲೆ ನಾವು ಅದು ಇದು ನೀರಲ್ಲಿ ಎಲ್ಲ ಹಾಕಿ ನಾವು ನೋಡ್ಕೋಬೇಕು, ಯಾವ ಥರ ಗಟ್ಟಿ ಬಂದಿದೆಯಾ, ತೆಳುವಿದೆಯಾ ಏನು ಅಂತ. ನೋಡಿ, ಇವಾಗ ತೆಳುವಾಗೇ ಇದೆ. ಸ್ವಲ್ಪ ನೀರಲ್ಲಿ ಇನ್ನೂ ಬೌಲಲ್ಲಿ ತಗೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಪರವಾಗಿಲ್ಲ ಆವಕ್ಕಿಂತ ಇವಾಗ ಆ ಥರ. ನೋಡಿ, ನಾವು ಇವಾಗ ಕಡಲೆ ಬೀಜನ ಹಾಕೋದು. ಸೇಮ್ ನಾವು ಪಾಕ ಎಲ್ಲನೂ ಯಾಕೆ ತೆಗಿತೀವಿ ಇವಾಗ ಕಜ್ಜಾಯಗೆ ಈ ಥರ ಎಲ್ಲ ಅದೇ ಥರನೇ. ಅದಕ್ಕೆ ಸ್ವಲ್ಪ ಕಡಲೆ ಬೀಜಕ್ಕೆ ಸ್ವಲ್ಪ ಕಡಲೆಪಪ್ಪು ಹಾಕಿ ಈ ಥರ ಉಂಡೆನ ಕಟ್ಟಿದ್ದೀನಿ. ಇದನ್ನು ಅಷ್ಟೇ ಬಿಸಿ ಬಿಸಿಯಾಗಿ ಬೇಗ ಬೇಗನೆ ಮಾಡಿಬಿಡ್ಬೇಕು. ಅದನ್ನು ಅಷ್ಟೇ ಮಾಡ್ತಾಯಿದ್ದೀವಿ. ನಾನು ನನ್ನ ಮಗನೂ ಬಂದ, ಅದು ಲೋಟಾಗೂ ಕೂಡ ಹಾಕಿ ಹಾಗೆ ಮಾಡಿದೆ. ನೋಡಿ, ಅದನ್ನು ಅಷ್ಟೇ ಲೋಟಾಗೂ ಹಾಕಿ ನಾವು ಬಿಸಿ ಉಂಡೆ ಕಟ್ಟೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಲೋಟಾಗೂ ಹಾಕಿ ಮಾಡ್ಬೋದು, ಹಾಗೆ ಉಂಡೆನೂ ಕಟ್ಕೋಬೋದು. ನೋಡಿ, ಈ ಥರ ಎಲ್ಲ ಅಲ್ಲೇ ಇಟ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಎಲ್ಲ ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಅದು ಉಂಡೆ ಕಟ್ಟಿದ್ದು ಹಾಕೋದ್ಮೇಲೆ ಇಲ್ಲಿ ಬಂದ್ಬಿಟ್ಟು ನಾನು ಅಕ್ಕಿ ಹಿಟ್ಟು ಎರಡು ಒಂದು ಕೆ ಜಿ ಅಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾವು ಉದ್ದಿನಬೇಳೆ ಒಂದು ಕಾಲು ಕೆ ಜಿ ಅಷ್ಟು ಉದ್ದಿನಬೇಳೆನ ಚೆನ್ನಾಗಿ ಹುರಿದು ಅದನ್ನು ನಾವು ಇದಕ್ಕೆ ಹಾಕ್ಕೋಬೇಕು, ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ಚೆನ್ನಾಗಿ ಉದ್ದಿನಬೇಳೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಅದನ್ನು ಪುಡಿ ಮಾಡಿ ಹಾಕ್ಕೋಬೇಕು. ಮತ್ತು ಎಳ್ಳಲ್ಲಿ ಬಿಳಿ ಎಳ್ಳೂ ಅಷ್ಟೇ, ಅದನ್ನು ಅಷ್ಟೇ ಹುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಡಾ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮೊದಲು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಒಂಥರ ಗಟ್ಟಿ ಥರ ಇರೋದು, ಒಂಥರ ನಾರು ಥರ ಇರೋದು, ಆ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ. ಇವಾಗ ಅದೆಲ್ಲ ಕಲಸಿದ್ದೆಲ್ಲ ಆಗಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡು ಇವಾಗ ಅದಕ್ಕೆ ಹಿಟ್ಟಿಗೆ ಹಾಕಿ ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಎಣ್ಣೆ ಹಾಕಿದಾಗ ಹುಷಾರಾಗಿ ನೋಡಿಕೊಂಡು ಇದು ಮಾಡಿ. ನಾವು ಒಂದೇ ಸಲ ಕೈ ಇಕ್ಕೋಕೆ ಅದು ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಎಲ್ಲ ಫುಲ್ಲು ಹಿಟ್ಟಿಗೆ ಎಲ್ಲ ಕಲಿಯೋ ಥರ ಆಗಬೇಕು, ಆ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಬನ್ನಿ, ಇವಾಗ ಬಿಸಿ ಆರಿರುತ್ತೆ. ಕೈಯಲ್ಲಿ ನೋಡಿ ಈ ಥರ ಫುಲ್ಲು ಎಲ್ಲ ಹಿಟ್ಟಿಗೆಲ್ಲ ಆಗೋ ಥರ ಆಯಿಲು ನಾವು ಈ ಥರ ಕಲಿಸ್ಕೋಬೇಕು. ಇನ್ನು ಬೇರೆ ಆಯಿಲೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಬಿಸಿನ ಬಿಸಿ ಮಾಡಿ ಹಾಕಿದ್ವಲ್ಲ ಆಯಿಲ್ನ, ಅವಾಗ ಅದೇ ಸಾಕು.
ಈ ಥರ ಎಲ್ಲ ಮಾಡೋದ್ರಿಂದ ನಮಗೆ ಗರಿ ಗರಿಯಾಗಿ ಟೇಸ್ಟಿಯಾಗಿ ನಮಗೆ ಒಂಥರ ತಿಂದರೆ ಕಟುಮ್ ಅಂತ ಅನ್ನೋದೇ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ ಈ ಥರ. ಕೆಲವರೆಲ್ಲ ಇವಾಗ ಹಳ್ಳಿ ಕಡೆ ಅಂದರೆ ಕೆಲವ್ರು ಮಾಡ್ತಾರೆ, ಹಳ್ಳಿ ಕಡೆ ಅಂತಲೇ ಅಲ್ಲ, ಕೆಲವರೆಲ್ಲ ಮಾಡಿರ್ತಾರಲ್ಲ, ಅವ್ರದ್ದು ತಿಂದರೆ ಒಂಥರ ಅದು ಅಗಿಯೋಕ್ಕೆ ಆಗೋದಿಲ್ಲ, ಆ ಥರ ಇರ್ತವೆ. ಅದಕ್ಕೋಸ್ಕರ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಆಯಿಲ್ನೆಲ್ಲ ಚೆನ್ನಾಗಿ ಈ ಥರ ಕಲಿಸ್ಕೊಂಡಿದ್ದಾಗಿದ್ದಾದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವು ನಮಗೆ ಇದರಲ್ಲಿ ಚಕ್ಕುಲಿ ಇದರಲ್ಲಿ ಹಾಕಿ ಒತ್ತೋ ಥರ ಆ ಅದಕ್ಕೆ ನಾವು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಉಪ್ಪು ಖಾರ ಎಲ್ಲನೂ ಹಾಕಿದ್ದೀನಿ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಏನು ಅಂತ ನಿಮಗೇ ಗೊತ್ತಾಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ನೋಡಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ನಾನು ಕೆಳಗಡೆ ಇಟ್ಟಿದ್ದೀನಿ. ಮೇಲ್ಗಡೆ ಸ್ವಲ್ಪ ಹೊತ್ತಾಗುತ್ತಲ್ವ ನಿಂತ್ಕೊಂಡಿದ್ರೆ. ಈವಾಗಲೇ ಬೆಳಿಗ್ಗೆಯಿಂದ ಕೆಲಸ ಮಾಡಿ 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 ನನ್ನ ಕಾಲು ಎಲ್ಲನೂ ನೋವ್ತಾ ಇದೆ, ಅದಕ್ಕೋಸ್ಕರ ಕೆಳಗಡೆ ಇಟ್ಕೊಂಡಿದ್ದೀನಿ. ಇನ್ನು ಕಾಲು ನೋವಾದರೂ ಏನು ನೋವಾದ್ರೂ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತಲ್ವ, ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಕೆಳಗಡೆ ಇಟ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗನೂ ಕೂತ್ಕೊಂಡಿದ್ದ, ನನ್ನ ಚಿಕ್ಕ ಮಗನೂ ಅವನು ಅದೇ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾ ಇರ್ತಾನೆ. ಈ ಥರ ಎಲ್ಲನೂ ಆಯಿತು ನೋಡಿ. ಸ್ಟೌ ಎಲ್ಲನೂ ಕ್ಲೀನ್ ಮಾಡಿದ್ದೆ. ಇವಾಗ ರವೆ ಉಂಡೆ ಎಲ್ಲನೂ ಮಾಡ್ತಾಯಿದ್ದೆ ಅಲ್ವಾ, ಹಾಗೆ ಸ್ವಲ್ಪ ಇದಾಗಿದೆ. ಮತ್ತು ಇದೆಲ್ಲ ಆಗಿದ್ದಾದಮೇಲೆ ಸ್ವಲ್ಪ ಒರೆಸಿ ಇಟ್ಬಿಟ್ರೆ ನಮಗೆ ಸರಿ ಹೋಗುತ್ತೆ ಆ ಥರ. ನೋಡಿ, ಈ ಥರ ನಾವು ಜಾಲರಿ ಮೇಲೇ ಹಾಕ್ಕೊಂಡು ಈ ಥರ ಹಾಕ್ತಾಯಿದ್ರೆ ಈಸಿಯಾಗಿ ಆಗೋಗುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬಾ ಈಸಿ. ನಮಗೆ ಇಬ್ಬರು ಮೂರು ಜನ ಇರಬೇಕು, ನಮಗೇನಾದರೂ ಅಡುಗೆ ಈ ಥರ ಕೆಲಸಗಳು ಮಾಡೋವಾಗ ಬೇರೆ ಬೇರೆ ಅಡುಗೆಗಳು ಮಾಡೋವಾಗ ಅಂತ ಹೇಳ್ತಾರೆ. ನನಗೇನು ಆ ಥರ ಅವಶ್ಯಕತೆ ಇಲ್ಲ, ನಾನು ಒಬ್ಬಳೇ ಇದ್ರೂ ಮಾಡ್ಕೊಂಬಿಡ್ಬೋದು. ಅಂದರೆ ನಮಗೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರಬೇಕು, ಅದು ಹೇಗೆ ಮಾಡೋದು ಅಂತ ಬಂದಿರಬೇಕು. ಅಂದರೆ ಬರದೇ ಇದ್ರೂ ನಾವು ಯಾರೂ ಬರ್ತಾನೆ ಕಲ್ತ್ಕೊಂಡು ಬರೋದಿಲ್ಲ, ಎಲ್ರಿಗೂ ಮಧ್ಯದಲ್ಲೇ ಕಲ್ತ್ಕೊಳ್ಳೋದು. ಅಂದರೆ ಒಬ್ಬರನ್ನ ನೋಡಿ ಕಲ್ತ್ಕೊಳ್ತಾ ಇದ್ದರೆ ಆ ಮೆಥಡ್ ತಿಳ್ಕೊಬೇಕು ನಾವು ಅಷ್ಟೇ. ಕೆಲಸದಲ್ಲಿ ನನ್ನ ಐಡಿಯಾ ಅದು ಅಷ್ಟೇ. ನೋಡಿ, ಈ ಥರ ಎಲ್ಲ ಆಯ್ತಲ್ವಾ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು ಇನ್ನೇನು ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ಆ ಥರ ಆಗಿದೆ. ಚಕ್ಲಿ ಮಾಡ್ತಾಯಿದ್ದೆ, ಮತ್ತು ಕಡಲೆ ಬೀಜದ ಉಂಡೆ, ರವೆ ಉಂಡೆ ಎರಡು ಮಾಡ್ತಾಯಿದ್ದೆ. ನೋಡಿ ಹೋಯ್ತು ಹಿಟ್ಟು ಕಲಸಿದ್ದೆಲ್ಲನೂ. ಇನ್ನು ಇದನ್ನು ಇಟ್ಟು ಇಟ್ಟು ಮತ್ತು ಮಲ್ಕೊಳ್ಳೋದು ಅಷ್ಟೇ. ಮತ್ತು ದೇವ್ರನ್ನೆಲ್ಲ ಬೆಳಗ್ಗೆಗೆ ಕೂರಿಸ್ತೀನಿ, ಇವಾಗಲೇ ನಾನೇನು ಕೂರಿಸ್ಲಿಲ್ಲ. ನೋಡಿ ಮಿಕ್ಕಿದ್ದು ಎಲ್ಲ ಆಗಿದೆ. ಇದು ಮಾಡಿದ್ರೆ ಮಕ್ಕಳು ತಿಂತಾರಲ್ಲ.
ಇದನ್ನು ಎತ್ತುತ್ತಾ ಇದ್ದೀನಿ. ಇದನ್ನು ಎತ್ತಿದ್ರೆ ಆಗೋಯ್ತು ಚಕ್ಲಿ ಎಲ್ಲನೂ. ನನ್ನ ಮಗ ಇದ್ದ ಎಷ್ಟೊತ್ತು, ಅವನು ಮಲ್ಕೊಂಬಿಟ್ಟ ಇವಾಗ. ನೋಡಿದ್ರಲ್ಲ, ಹಬ್ಬದ ಕೆಲಸ ಎಲ್ಲ ಈ ಥರ ಹೋಗ್ತಾ ಹೋಯ್ತು.
ನನ್ನ ಮಗನೂ ಅಷ್ಟೇ ಸ್ವಲ್ಪ ಹೊತ್ತು ಇದ್ದ, ಮತ್ತೆ ಹೊರಟೋಗಿದ್ದಾನೆ. ಅವನಿಗೂ ನಿದ್ದೆ, ಪಾಪ ಬೆಳಿಗ್ಗೆಯಿಂದ ಕೆಲಸ ಎಲ್ಲ ಮಾಡಿ ಅವನಿಗೂ ಸುಸ್ತಾಗಿರುತ್ತೆ. ನಮಗೆ ಈ ಥರ ಇದ್ದರೆ ಇನ್ನು ಅವನಿಗೆ ಹೆಂಗಿರ್ಬೇಕಾ? ಅದಕ್ಕೋಸ್ಕರ ಸರಿ ಹೋಗಿ ಮಲ್ಕೊಂಬಿಡು ಅಂತ ಹೇಳಿದೆ. ಅವನು ಹೋಗಿ ಮಲ್ಕೊಬಿಟ್ಟ. ನಾನು ಇನ್ನು ಸ್ವಲ್ಪ ಇರೋದನ್ನು ಉಳಿದಿರೋದನ್ನೆಲ್ಲ ಎಲ್ಲನೂ ಹಾಕಿ ಇವಾಗ ಎಲ್ಲ ಎತ್ತಿ ಇಡ್ತಾಯಿದ್ದೀನಿ. ಯಾವುದೇ ಆಗಲಿ ನಾವು ಎಣ್ಣೆಯಲ್ಲಿ ಕರಿಯೋವಾಗ ಸ್ವಲ್ಪ ಹೊತ್ತು ಆದರೆ ತುಂಬಾ ಎಣ್ಣೆ ಬಿಸಿ ಆಗಿಬಿಡುತ್ತಲ್ವ, ನಾವು ಹಾಕಿದ ತಕ್ಷಣ ಅದು ಗೋಲ್ಡನ್ ಕಲರು ಬಂದ್ಬಿಡುತ್ತೆ, ಫ್ರೈ ಆಗಿತ್ತ ಆಗೋ ಥರ. ಅದಕ್ಕೋಸ್ಕರ ಸ್ವಲ್ಪ ನಾವು ಎಣ್ಣೆ ಕಾಯೋದು ಅಂದರೆ ಸ್ಟೌವ್ನ ಸ್ಲಿಮ್ಮಲ್ಲಿ ಇದರಲ್ಲಿ ಎಲ್ಲ ಇಟ್ಕೊಂಡು ಅದನ್ನು ನಾವು ಹೈ ಫ್ಲೇಮಲ್ಲಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಆ ಥರ ನಾವು ಮಾಡ್ಕೋಬೇಕಾಗತ್ತೆ. ಹಾಗೆ ಲಾಸ್ಟಲ್ಲಿ ಕಾಫಿ ಕುಡಿಯೋಣ ಅಂತ ಕಾಫಿ ಹಾಕ್ಕೊಂಡೆ. ಅದು ಏನೋ ಬಿಸಿ ಅಲ್ಲ, ಕಾಫಿ ಅಲ್ಲ ಹಾಲು ಹಾಕ್ಕೊಂಡು ಹಾಗೆ ಕುಡಿದ್ಬಿಟ್ಟು ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದೀನಿ. ತುಂಬಾ ಓವರ್ ಆಗೋಗಿದೆ, ಒಂಥರ ಕಣ್ಣೆಲ್ಲ ಎಳೀತಾ ಇದೆ. ದೇವ್ರನ್ನ ಎಲ್ಲನೂ ಬೆಳಿಗ್ಗೆಗೆ ಕೂರಿಸ್ತೀನಿ ಸ್ನಾನ ಮಾಡಿಕೊಂಡು. ನೋಡಿದ್ರಲ್ಲ ಫ್ರೆಂಡ್ಸು, ಈ ಥರ ಇದೆ ನನ್ನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಸೀರೆ ಎಲ್ಲ ಉಟ್ಟೆ, ಯಾವ ಥರ ಎಲ್ಲ ಪೂಜೆ ಮಾಡಿದೆ, ಏನು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.